ಕೊಡಗು ಜಿಲ್ಲೆಯ ಕಾಫಿ ಬೆಳೆಗಾರರ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ಗಮನ ಸೆಳೆದ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾ.ಮಂತರ್ ಗೌಡ. ಕರ್ನಾಟಕ ವಿಧಾನಸಭೆಯ ಅಧಿವೇಶನದಲ್ಲಿ ಕೊಡಗು ಜಿಲ್ಲೆಯ ಕಾಫಿ ಬೆಳೆಗಾರರ ಸಮಸ್ಯೆಗಳ ಬಗ್ಗೆ ಸದನದ ಪ್ರಶ್ನೋತ್ತರ ವೇಳೆಯಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಇಂಧನ ಸಚಿವರ ಗಮನ ಸೆಳೆಯಲಾಯಿತು. ಕಾಫಿ ಬೆಳೆಗಾರರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಬಾಕಿ ಉಳಿದಿರುವ 10 HP ವರೆಗಿನ ವಿದ್ಯುತ್ ಬಿಲ್ ಸಂಪೂರ್ಣ ಮನ್ನಾ ಮಾಡುವ ಬಗ್ಗೆ, ಕಾಫಿ ಬೆಳೆಗಾರರಿಗೆ ಅನುಕೂಲವಾಗುವ ಸೋಲಾರ್ ಪಂಪ್ ಸೆಟ್ಗಳಿಗೆ ಅವಕಾಶ ಕಲ್ಪಿಸುವ ವ್ಯವಸ್ಥೆ ಹಾಗೂ ಕೊಡಗು ಜಿಲ್ಲೆಯ ಕಾಫಿ ಬೆಳೆಗಾರರ ಸಮಸ್ಯೆಗಳ ಬಗ್ಗೆ ವಿಶೇಷವಾದ ಗಮನಹರಿಸಲು ಸದನದಲ್ಲಿ ವಿಶೇಷ ಮನವಿ ಮಾಡಲಾಯಿತು.
ಮಿನಿಸ್ಟರ್ಗೆ, ಸನ್ಮಾನ್ಯ ಜಾರ್ಜ್ ಸಾಹೇಬರಿಗೆ ಕೇಳಿದ್ದೀನಿ, ಉತ್ತರನೂ ಕೊಟ್ಟಿದ್ದಾರೆ. ನನ್ನ ಪ್ರಶ್ನೆ, ನಮ್ಮ ಕಾಫಿ ಬೆಳೆಗಾರರಿಗೆ ಬರ ಅಂತ ಏನು ನಮ್ಮ ಇಡೀ 5 ತಾಲೂಕಿಗೆ ಘೋಷಣೆ ಮಾಡಿದ್ದಾರೆ. ಆ 5 ತಾಲೂಕಲ್ಲಿ ನಮ್ಮ ಕಾಫಿ ಬೆಳೆಗಾರರಿಗೆ ನೇರ ಸಹಾಯ ಮಾಡಲಿಕ್ಕೆ ನಮಗೆ ಅವಕಾಶ ಸಿಗ್ತಾ ಇಲ್ಲ ಅಧ್ಯಕ್ಷರೇ. ನಮ್ಮಲ್ಲಿ 10 HP, 10 HP motors ನ ನಮ್ಮ ಕಾಫಿ ಬೆಳೆಗಾರರು ಉಪಯೋಗಿಸ್ಕೋತಾ ಇದ್ದಾರೆ. ಅದರಲ್ಲಿ ಸ್ಟ್ಯಾಂಡಿಂಗ್ ಬಿಲ್ ಅಂತ ಏನು ನಮ್ಮ ಚೆಸ್ಕಾಂ ವತಿಯಿಂದ ಕೊಡ್ತಾ ಇದ್ರು, 43 ಕೋಟಿ ಔಟ್ಸ್ಟ್ಯಾಂಡಿಂಗ್ ಬಿಲ್ ಅಂತ ಇವತ್ತು ಮಾಹಿತಿ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ನನ್ನ ವೈಯಕ್ತಿಕವಾಗಿ ಅಭಿಪ್ರಾಯ ಏನು ಅಧ್ಯಕ್ಷರೇ, ನಮ್ಮ ಕಾಫಿ ಬೆಳೆಗಾರರಿಗೆ ಅನುಕೂಲ ಮಾಡಕ್ಕಂತ ಪ್ರಯತ್ನ ಮಾಡಬೇಕು ಅಂತಂದ್ರೆ ಬರೀ ಇಂಟ್ರೆಸ್ಟ್ ನ ವಜಾ ಮಾಡೋದ್ಕಿಂತ ಪ್ರಿನ್ಸಿಪಲ್ ಅಮೌಂಟ್ ಸೇರಿ ಅದನ್ನ ವಜಾ ಮಾಡಿದ್ರೆ ನಮ್ ಕಾಫಿ ಬೆಳೆಗಾರರಿಗೆ ಈ ಬರದ ಟೈಮಲ್ಲಿ ಅನುಕೂಲ ಆಗುತ್ತೆ ಅಂತ ನಾನು ಸನ್ಮಾನ್ಯ ಸಚಿವರಿಗೆ ಕೇಳ್ಕೊತೀನಿ.
ಓಕೆ.
ಅದೇ ರೀತಿಲಿ ಇನ್ನೊಂದು ಪಾಯಿಂಟ್ ಅಧ್ಯಕ್ಷರೇ, ನಮಗೆ ಕಾಫಿ ಬೆಳೆಗಾರರಿಗೆ though it comes under industrial commercial crop ಅಂತ ಇರೋದ್ರಿಂದ ನಮಗೆ ಅವ್ರಿಗೆ ಸೋಲಾರ್ ಪಂಪ್ ಸೆಟ್ಗೆ ಅವಕಾಶ ಮಾಡಿಕೊಟ್ರೆ ಕೃಷಿ ಇಲಾಖೆ ವತಿಯಿಂದನೂ ಆ ಬೇಸಿಗೆ ಟೈಮಲ್ಲಿ ನಾವೇನು ಬ್ಯಾಕಿಂಗ್ ನೀರು ಹೊಡಿತೀವಿ, ಅವ್ರಿಗೆ ನಮ್ಮ ಕಾಫಿ ಬೆಳೆಗಾರರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ನಿಮಗೆ ಮುಖಾಂತರ ಸರ್ಕಾರಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ಅಧ್ಯಕ್ಷರೇ.
ಬಲ್ಲಿ ಗಮನ ಸೆಳೀರಿ ಡೈರೆಕ್ಟ್. ಓಕೆ. ಮಂತ್ರಿಗಳು.
ಸಭಾಧ್ಯಕ್ಷರೇ, ಈಗಾಗಲೇ ಸರ್ಕಾರದಲ್ಲಿ ನಿರ್ಣಯವನ್ನು ಮಾಡಿದ್ದೀವಿ. ಕಾಫಿ ಬೆಳೆಗಾರರಿಗೆ 10 HP ತನಕ ಅವರು ಬಿಲ್ ಕಟ್ಟಬೇಕು DBT ಆಧಾರದ ಮೇಲೆ, ಮತ್ತೆ ನಾವು ವಾಪಸ್ ಅವರಿಗೆ ಕೊಡ್ತೀವಿ ಎಂಬ ತೀರ್ಮಾನವನ್ನು ಮಾಡಿದ್ದೀವಿ. ಅದೇ ತೀರ್ಮಾನ ಆದಮೇಲೆ ಅವರಿಗೆ ಇದೊಂದು ಸೌಲಭ್ಯ ಸಿಕ್ಕುವುದು 31/7/2023. ಅದಕ್ಕಿಂತ ಮೊದಲು ಏನು ಬಾಕಿ ಇರ್ತದೆ, ಅವ್ರ ಕರೆಂಟ್ ಬಿಲ್ ಕಟ್ಟಬೇಕಾಗಿತ್ತು. ಅದಕ್ಕೆ ನಾವೇನ್ ಮಾಡಿದ್ವಿ, ಮುಖ್ಯಮಂತ್ರಿಯೊಟ್ಟಿಗೆ ಡಿಸ್ಕಸ್ ಮಾಡಿದ್ವಿ. ಅವರು ಮುಖ್ಯಮಂತ್ರಿಯವರು ಅವ್ರ ಅಸಲು ಕಟ್ಟಲಿ, ಕಟ್ಟಿದರೆ ಬೇಕಾದ್ರೆ ನಾವು ಇಂಟ್ರೆಸ್ಟ್ ನ ಮಾಫಿ ಮಾಡ್ತೀವಿ ಅಂತ ಹೇಳ್ತೀವಿ. ಆದ್ರೆ ಅಸಲನ್ನು ಮಾಫಿ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಬಿಟ್ರೆ ಇದು ಮಾಡ್ತಾ ಈಗ ಇದೊಂದು ಒಳ್ಳೆ ನಿರ್ಧಾರ.
ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಸಚಿವರು
ಇನ್ನು ಅವ್ರ ಮುಂದೆ ಬಿಲ್ ಕಟ್ಟಬೇಕಾಗಿಲ್ಲ.
ಓಕೆ.
ಬಹುಶಃ ಇದನ್ನ ಅರಿಯರ್ಸನ ಈವನ್ ನಾವು ಗೃಹಜ್ಯೋತಿ ಇದಕ್ಕೂ.